ರಾಜ್ಯದಲ್ಲಿ ಮಹಿಳೆಯರು, ಯುವತಿಯರು, ಬಾಲಕಿಯರ ಮೇಲೆ ಲೈಂಗಿಕ ದೌರ್ಜನ್ಯ, ಅತ್ಯಾಚಾರಗಳು ಹೆಚ್ಚಾಗುತ್ತಲೇ ಇವೆ. ಇತ್ತೀಚೆಗೆ ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನಲ್ಲಿ ಮೆಡಿಕಲ್ ಶಾಪ್ ಮಾಲೀಕ ಮೂವತ್ತಕ್ಕೂ ಹೆಚ್ಚು ಹೆಣ್ಣು ಮಕ್ಕಳಿಗೆ ಲೈಂಗಿಕ ದೌರ್ಜನ್ಯ ನಡೆಸಿ ಆ ದೃಶ್ಯವನ್ನ ವಿಡಿಯೋ ಮಾಡಿಕೊಂಡ ಪ್ರಕರಣ ಬೆಳಕಿಗೆ ಬಂದಿತ್ತು. ಇಂದು ಆ ಕೃತ್ಯ ಖಂಡಿಸಿ ಹ್ಯೂಮನ್ ರೈಟ್ಸ್ ಎಂಜಿಒ ತಹಶೀಲ್ದಾರ್ಗೆ ಮನವಿ ಸಲ್ಲಿಸಿದ್ರು. ಮೆಡಿಕಲ್ ಶಾಪ್ ಮಾಲೀಕ ಅಮ್ಜಾದ್ಗೆ ಕಠಿಣ ಶಿಕ್ಷೆ ವಿಧಿಸಬೇಕು, ಇಂತಹ ವಿಕೃತ ಕಾಮಿಗಳಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕು ಅಂತ ಆಗ್ರಹಿಸಿದ್ರು. ಜೊತೆಗೆ ಅಮ್ಜಾದ್ ಪರ ಯಾವುದೇ ವಕೀಲರು ವಾದ ಮಾಡಬಾರದು ಅಂತಲೂ ಕೂಡ ಒತ್ತಾಯಿಸಿದ್ರು. ಒಂದು ವೇಳೆ ಆತನಿಗೆ ಜಾಮೀನು ಸಿಕ್ಕಿ ಹೊರಬಂದರೆ ಮಹಿಳೆಯರೆಲ್ಲ ಸೇರಿ ಕಲ್ಲು ತೂರುತ್ತೇವೆ ಅಂತ ಎಚ್ಚರಿಕೆ ಕೂಡ ನೀಡಿದ್ರು. ಈ ವೇಳೆ ಉಮಾರ್ ಮಕ್ತಿಯಾರ್, ಅಶ್ಫಾಕ್ ಅಹಮದ್, ಆತ್ಮಾ ಫಿಲ್ಮ್, ಜಾವೇದ್, ನಯಾಜ್ ಅಹಮದ್, ಶೈಖ್ ಇಸ್ಮಾಯಿಲ್, ಮೊಹಮ್ಮದ್ ಜಬೀವುಲ್ಲಾ, ಮೊಹಮ್ಮದ್ ಅಫ್ತಾಬ್, ಜೆಡಿಎಸ್ ತಾಲೂಕು ಅಧ್ಯಕ್ಷರಾದ ಜಾವೇದ್ ಪಾಷಾ, ಅಸ್ಪಿ ಯಾರಿದ, ದಿಲ್ಶಾದ್ ಬಿ, ಐಶಾ, ನೂರ್ ಜಹಾ, ಮಹೀರಾ, ಶಹತಾಜ್ ಭಾಗಿಯಾಗಿ ಮನವಿ ಸಲ್ಲಿಸಿದ್ರು. ವರದಿ ಅಫ್ತಾಬ್ ಪಟೇಲ್, AB News Kannada, Channagiri.
ಮಾನ್ಯ ತಹಸೀಲ್ದಾರ್ ಅವರು, ಚನ್ನಗಿರಿ ತಾಲೂಕು, ಚನ್ನಗಿರಿ. ಚನ್ನಗಿರಿ ಮುಸ್ಲಿಂ ಮಹಿಳೆಯರ ಸಲು ಮುಸ್ಲಿಂ ಮಹಿಳೆಯರು ಸಲ್ಲಿಸುತ್ತಿರುವ ಮನವಿ ಪತ್ರ ಏನೆಂದರೆ, ಇತ್ತೀಚೆಗೆ ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ ಅಮ್ಜದ್ ಕೃತ್ಯ ಖಂಡಿಸಿ ಸಲ್ಲಿಸುತ್ತಿರುವ ಮನವಿ ಪತ್ರ. ಚನ್ನಗಿರಿಯ ನಿವಾಸಿಗಳಾದ ನಾವು ಸಲ್ಲಿಸುತ್ತಿರುವ ಮನವಿ ಏನೆಂದರೆ, ಇತ್ತೀಚೆಗೆ ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ ಅಮ್ಜದ್ನ ಹೀನಾಯ ಕೃತ್ಯವು ತೀವ್ರ ಖಂಡನೀಯವಾಗಿದೆ. ಸದರಿ ನೀಚ ಕೃತ್ಯದಿಂದ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಾಗಿದೆ. ಮಹಿಳೆಯ ಮಹಿಳೆಯರ ಮೇಲೆ ಇಂತಹ ಹೀನ ಲೈಂಗಿಕ ದೌರ್ಜನ್ಯ ನಡೆಸಿರುವ ಚನ್ನಗಿರಿಯ ಮೆಡಿಕಲ್ ಶಾಪ್ನ ಅಮ್ಜದ್ಗೆ ಕಠಿಣ ಶಿಕ್ಷೆ ಆಗಬೇಕು. ಇತ್ತೀಚೆಗೆ ಮಹಿಳೆಯರ ಮೇಲಿನ ದೌರ್ಜನ್ಯದ ಘಟನೆಯನ್ನು ನಾವು ಖಂಡಿಸುತ್ತೇವೆ. ತಪ್ಪಿತಸ್ಥರ ಉಗ್ರ ಶಿಕ್ಷೆಯಾಗಬೇಕು. ಇಂತಹ ಘಟನೆಗಳಿಗೆ ಪುನರಾವರ್ತನೆಯಾಗದಂತೆ ತಪ್ಪಿತಸ್ಥರ ಬುದ್ಧಿ ಕಲಿಸಬೇಕು. ಮಹಿಳೆಯರ ಮೇಲೆ ಇಂತಹ ಅನಾಚಾರ ಎಸಗಿರುವ ಆರೋಪಿ ವಿರುದ್ಧ ಕಠಿಣ ಕಾನೂನು ಕ್ರಮಕ್ಕೆ ನಾವು ಒತ್ತಾಯಿಸುತ್ತೇವೆ ಮತ್ತು ಕಾನೂನು ಕಾನೂನು ಕ್ರಮಕ್ಕೆ ಅಮ್ಜದ್ನ ಹೀನ ಕೃತ್ಯವನ್ನು ಖಂಡಿಸುತ್ತೇವೆ. ನೀಚ ಮತ್ತು ವಿಕೃತ ಕಾಮಿ ಅಮ್ಜದ್ನ ವಿರುದ್ಧ ಕಠಿಣ ಕ್ರಮವಾಗಬೇಕು ಎಂದು ಈ ಮನವಿ ಪತ್ರ ಮೂಲಕ ಒತ್ತಾಯಿಸುತ್ತೇವೆ. ತಮ್ಮ ವಿಶ್ವಾಸಿಗಳು.
ಬಾ, ಆಮೇಲೆ ಹೇಳ್ತೀನಿ ಎಲ್ಲ ಫೋಟೋ ತಗೋ.
ಮುಸ್ಲಿಮ್ಸ್ ಹೆಣ್ಮಕ್ಳು ಬೇರೆ ಇಲ್ಲ, ಎಲ್ಲ ಮಹಿಳಾ ಒಂದೇನೆ. ಇವಾಗ ಎಲ್ಲ ಮಹಿಳೆಯವರು ಒಂದೇ. ಮಹಿಳೆಗೆ ಏನು ಜಾತಿ ಗೀತಿ ಏನು ಇಲ್ಲ. ಮಹಿಳೆಯವ್ರ ಮೇಲೆ ಈ ತರದ್ದು ಅತ್ಯಾಚಾರನು ಆಗಿರೋದು ಯಾರೇ ಆಗ್ಲಿ, ಇದಕ್ಕಿಂತ ಮುಂಚೆನೂ ಕೂಡ ಆಗಿದೆ. ಆ ಮಾರ್ಚ್ ತಿಂಗಳಲ್ಲಿ ಮುಸ್ಲಿಮ್ಸ್ ಮಹಿಳಾ ಹಿಂದೂ ಹುಡುಗ ಪ್ರದೀಪವನ್ನು ಪ್ರೀತಿಸಿ ಮದ್ವೆ ಆಗಿ ಆ ಮುಸ್ಲಿಮ್ಸ್ ಮಹಿಳೆಗೆ ಸುಟ್ಟು ಬೆಂಕಿ ಹಾಕಿ ಇದ್ ಮಾಡಿದ್ರು. ಅದನ್ನು ಕೂಡ ಎಲ್ಲದನ್ನು ಹಿಂದೆ ಆಗಿರೋದು ಎಲ್ಲದೂ ಕೂಡ ಇದೇ ತರ ಯಾವ್ದು ಮುಂದದಲ್ಲಿನೇ ಆಗ್ಬಾರ್ದು, ಮುಂದೆ ಈ ತರದ್ ಆಗಿರೋದು ಮುಂದೆ ಆಗ್ಬಾರ್ದು ಅನ್ನೋದು ಕಾನೂನು ಕ್ರಮ ತಗೊಳ್ಳೇಬೇಕು. ಸುಮ್ನೆ ನೋಡೋಕೋಸ್ಕರ ನೋಡೋಕೋಸ್ಕರ ಅರೆಸ್ಟ್ ಮಾಡ್ಕೊಂಡು ಹೋಗ್ತೀರಾ, ಮತ್ತೆ ಬೇಲ್ ಆಗುತ್ತೆ ಇನ್ನೊಂದಾಗುತ್ತೆ ಅಂತ ಹೇಳಿ ಕೈ ಬಿಟ್ಬಿಡ್ತೀರಾ ನೀವು. ಮತ್ತೆ ಈ ತರ ಕೆಟ್ಟ ಕೆಲಸ ಮಾಡೋರಿಗೆ ಏನು ಶಿಕ್ಷೆನೇ ಆಗ್ತಾ ಇಲ್ಲ.
ಎಷ್ಟು ವರ್ಷದಿಂದ ಈ ತರದ್ದು ನಡ್ಕೊಂಡು ಬರ್ತಿತ್ತು, ಯಾರು ಏನು ಮಾಡ್ತಾ ಇಲ್ಲ. ಶಿಕ್ಷೆ ಕೊಡಲೇಬೇಕು. ಯಾಕಂದ್ರೆ ಹಿಂದೂ ಆಗ್ಲಿ ಮುಸ್ಲಿಮ್ಸ್ ಆಗ್ಲಿ ಎಲ್ಲಾ ಹೆಣ್ಮಕ್ಳು ಒಂದೇನೆ, ಜಾತಿ ಕ್ಯಾಸ್ಟಿಸಮ್ ಏನೂ ಇಲ್ಲ. ಎಲ್ಲರೂ ನೀವೇ ಹೇಳ್ತೀರಲ್ಲ ಹಿಂದೂ ಮುಸ್ಲಿಂ ಭಾಯಿ ಭಾಯಿ ಅಂತ ಹೇಳಿ, ಮತ್ತೆ ಯಾಕೆ ಈ ತರದ್ದು ಬೇರೆ ಬೇರೆ ತರ ಮಾಡ್ತಾ ಇದಾರೆ? ಅವರೆಲ್ಲರೂ ಬೇರೆ ಬೇರೆ ಪ್ರೊಟೆಸ್ಟ್ ಮುಖಾಂತರ ಏನೇನೋ ಮಾಡ್ತಿದಾರೆ. ಮಾಡಿ ಎಲ್ಲರೂ ಮಾಡಿರೋದು ಒಳ್ಳೇದೇನೆ, ಬಟ್ ಈ ತರ ಆಗೋದು ಬೇಡ ಅನಾಹುತ.